ಹಾಯ್, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಮ್ಮ ಮನೆಯವರಿಲ್ಲ, ಸ್ವಲ್ಪ ವೀಡಿಯೋ ನಾನೇ ಮಾಡ್ಕೊಂಡು ಬರ್ತೀನಿ ಹೋಗ್ಬಿಟ್ಟು ದೇವಸ್ಥಾನ ಹತ್ರ. ಯಾಕಂದರೆ ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅದು ಟಾಪ್ ಹಾಕೋ ಕೆಲಸ ಇತ್ತಂತೆ, ಇವತ್ತೇ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರು ಮನೆಯವ್ರು ಕರೆದಿದ್ದಾರೆ. ಹಂಗಾಗಿ ಹೋಗ್ಬಿಟ್ಟು ಇವತ್ತೆಲ್ಲ ಪಾಪ ಹಬ್ಬದ ದಿನನೇ ಕೆಲಸ ಮಾಡ್ತಾಯಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಸೊ ಮಾಡಲೇಬೇಕು ಅಂತ ಪರಿಸ್ಥಿತಿ ಬಂದಾಗ. ಈಗ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ನಾನು, ರೋಜಾ ಮತ್ತು ಮೂರ್ತಿ, ಲಾಸಿ ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿಬಿಟ್ಟು ನಿಮ್ಮ ಜೊತೆ ತೋರಿಸ್ತೀನಿ ವೀಡಿಯೋನ, ಯಾವ ಥರ ಮಾಡಿದ್ವಿ ರಾಮನ ರಾಮನವಮಿ ಹಬ್ಬ ನಮ್ಮ ಹಳ್ಳಿಯಲ್ಲಿ ಯಾವ ಥರ ಮಾಡಿದ್ವಿ ಅನ್ನೋದನ್ನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಸೊ ಸ್ಕಿಪ್ ಮಾಡಿದೆ ನೋಡಿರಿ. ಈಗ ಊರಿಂದ ಹೊರಗಡೆ ಒಂದು ಎರಡು ಕಿಲೋಮೀಟ್ರ್ ಇದೆ ಹೊಲದಲ್ಲಿ ರಾಂಪುರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಮೊದಲಿಗೆ ಅದು ಊರಂತೆ, ಆದರೆ ಈಗ ದೇವಸ್ಥಾನ ಅದು ಹಂಗೆ ಇದೆ ಆಗಿನ ಕಾಲದಿಂದ. ಅದಕ್ಕೋಸ್ಕರ ಅಲ್ಲಿ ಈಗ ಊರಿನ ಜನ ಎಲ್ಲ ಆರತಿ ಎಲ್ಲ ತಗೊಂಡು ಹೋಗಿ ಈಗ ಪೂಜೆ ಎಲ್ಲ ಮಾಡ್ಕೊಂಡು ಮತ್ತೆ ಅಲ್ಲಿ ಹೆಸರುಬೇಳೆ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಾರೆ. ತಗೊಂಡು ತಿಂದು ಮತ್ತೆ ಅನ್ನದಾನ ಇರುತ್ತೆ, ಅದನ್ನೆಲ್ಲ ತಿಂದ್ಬಿಟ್ಟು ಬರೋದು. ವರ್ಷ ವರ್ಷ ಈ ಥರ ಈ ಹಬ್ಬ ಮತ್ತು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಹೊಲದಲ್ಲಿರೋದಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಊರು ಬಿಟ್ಟು ಹೊರಗಡೆ ಬಂದರೆ ಅದೊಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ಹಬ್ಬದ ವಾತಾವರಣ ತುಂಬಿರುತ್ತೆ ದೇವಸ್ಥಾನದ ಹತ್ರ. ಹಾಗಾಗಿ ಬರ್ತಾಯಿದ್ದೀವಿ. ಹಾಗೆ ಇದು ಎರಡು ದಿನದ ವ್ಲಾಗು ಆಗಿರುತ್ತೆ, ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗೆ ಓಬಳಾಪುರದಲ್ಲಿ ಶ್ರೀರಾಮನವಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ, ಇದ್ರ ಜೊತೆ ಸ್ವಲ್ಪ ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಆ ಥರ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಈಗ ನೋಡಿ ದೇವಸ್ಥಾನದ ಹತ್ರ ಬಂದ್ವಿ ಒಳಗಡೆ. ಇದು ನಮ್ಮ ಹಸ್ಬೆಂಡ್ ಇದ್ದರೆ ಹೇಳಿದ್ನಲ್ಲ ಆಗಲೇ, ತುಂಬ ಚೆನ್ನಾಗಿ ವೀಡಿಯೋ ಮಾಡಿಕೊಡೋರು. ಸೊ ನನಗೆ ಬಂದ ಹಾಗೆ ಸ್ವಲ್ಪ ಸ್ವಲ್ಪ ಆ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ ನಮ್ಮ ಹೆಡ್ ಮಿಸ್ಸು ಮತ್ತು ಅವ್ರ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು, ಮತ್ತು ಊರಿನ ಜನ ಎಲ್ಲರೂ ಬಂದಿದ್ದರು. ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಹೊರಗಡೆ ಹೋಗಿ ಪ್ರಸಾದ ಎಲ್ಲ ತೋರಿಸ್ತೀನಿ ನಿಮಗೆ. ನೋಡಿರಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಗಂಡು ಮಕ್ಕಳೇ ಎಲ್ಲ ಹೋಗ್ಬಿಟ್ಟು ಈಗ ಪೂಜೆ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ತುಂಬ ಪವರ್ಫುಲ್ ದೇವರು ಅಂತಂದೇ ಹೇಳ್ಬೋದು. ಆಂಜನೇಯ ಸ್ವಾಮಿ ಭಕ್ತಿ ಎಲ್ರಿಗೂ ಗೊತ್ತೇ ಇದೆ ಮಹಿಮೆ ಯಾವ ಥರ ಅಂತಂದು ಹೇಳ್ಬಿಟ್ಟು. ಈಗ ಪೂಜೆ ಎಲ್ಲ ಮುಗಿಸಿದ್ವಿ. ಮುಗಿಸಾದ್ಮೇಲೆ ಈಗ ಹೊರಗಡೆ ಬಂದು ನೋಡಿರಿ ಹೆಸರುಬೇಳೆ ಪಾನಕ ಇಲ್ಲೊಂದು ಡ್ರಮ್ಗೆ ಎಲ್ಲ ಮಾಡಿರ್ತಾರೆ, ಊರಿನ ಜನಕ್ಕೆ ಎಲ್ಲ ಹಂಚೋದು ಅಂತಂದು ಹೇಳ್ಬಿಟ್ಟು. ನೋಡಿ ಕಲ್ಲಿನ ಕಟ್ಟಡಗಳು ಆಗಿನ ಕಾಲದಲ್ಲಿ ಇದೆಲ್ಲ ಕಟ್ಟಿರೋದು, ಅದೇ ಹಂಗೆ ಐತೆ. ಸೊ ಎಷ್ಟು ಗಟ್ಟಿಯಾಗಿ ಅದೇ ಥರ ಎಲ್ಲ ಬೀಳದೆ ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಪಾನಕಗಳೆಲ್ಲ ಕುಡಿದ್ಬಿಟ್ಟು ಹಾಗೆ ಇದು ವಾಟರ್ ಬಾಟ್ಲಲ್ಲಿ ಹಾಕ್ಸ್ಕೊತಾಯಿದ್ರು ಮನೆಗೆಲ್ಲ ತಗೊಂಡೋಗೋದಕ್ಕೆ ಅಂತ. ಬೆಲ್ಲದ್ದು ತುಂಬ ಟೇಸ್ಟಿಯಾಗಿತ್ತು. ನಾವೆಲ್ಲ ಸಕ್ಕರೆದೇ ಮಾಡಿದ್ವಿ ಮನೆಯಲ್ಲಿ, ಆದರೆ ಬೆಲ್ಲದ್ದೇ ಎಲ್ಲ ಮೇಯ್ನು ಈ ಹಬ್ಬದಲ್ಲಿ. ಹಾಗಾಗಿ ನೋಡಿರಿ ಕುಡಿಯೋಣ ಅಂತ ಕುಡಿದ್ರೆ ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇನ್ನೊಂದು ಎರಡು ಮೂರು ಗ್ಲಾಸ್ ಹಾಕ್ಸ್ಕೊಂಡು ಕುಡಿಯೋಣ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಆದರೆ ಒಂದೇ ಗ್ಲಾಸ್ ಹೇಳಿ ಹಾಕ್ಸ್ಕೊಂಡು ಕುಡಿದಿದ್ದು. ಈಗ ನೋಡಿ ದೇವಸ್ಥಾನ ನಾನು ಹೇಳಿದ್ನಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ ಹೊರಗಡೆಯಿಂದ ತೋರಿಸ್ತಾ ಇದೀನಿ, ಈ ಥರ ಇದೆ. ಈಗ ಪಾನಕ ಎಲ್ಲ ಕುಡ್ದಾದ್ಮೇಲೆ ಹೆಸರುಬೇಳೆ ತಗೊತಾ ಇದ್ದೀವಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು, ಬಂದಿರೋರ್ಗೆಲ್ರಿಗೂ ಕೊಡೋದು, ಅವ್ರವ್ರ ಕೆಲಸ ಅವ್ರು ಎಷ್ಟು ಚೆನ್ನಾಗಿ ಯಾರ ಹತ್ರ ಹೇಳಿಸ್ಕೊಳ್ದೆ ಎಲ್ಲರ ಕೆಲಸ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದರು. ಹೆಸರುಬೇಳೆ ಪಾನಕ ಎಲ್ಲ ತಿಂದು ಕುಡ್ದಾದ್ಮೇಲೆ ಈಗ ಹೊರಗಡೆ ಬಂದ್ವಿ. ನೋಡಿರಿ ನಮ್ಮ ಹೆಡ್ ಮಿಸ್ ಅವರು ವರ್ಷ ವರ್ಷ ಈ ಥರ ಅನ್ನದಾನ ಮಾಡ್ತಾರೆ.
ಹಾಗಾಗಿ ಈಗ ಬಂದಿರೋರ್ಗೆಲ್ರಿಗೂ ಈ ಥರ ಪಲಾವು ಎಲ್ಲ, ಬಜ್ಜಿ ಮತ್ತು ಕೇಸರಿ ಭಾತು, ಪಾಯಸ ಎಲ್ಲ ಮಾಡ್ಕೊಬಂದಿದ್ರು. ಈಗ ಎಲ್ಲರೂ ಪ್ರಸಾದ ಥರ ಎಲ್ಲರೂ ಇಸ್ಕೊಂಡು ಈಗ ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ನೀರಿನ ಸೌಲಭ್ಯ ಎಲ್ಲ ಚೆನ್ನಾಗಿದೆ, ಕೈ ತೊಳೆಯೋದಕ್ಕೂ ಮತ್ತು ನೀರು ಕುಡಿಯೋಕ್ಕೆ ಅಂತ ವಾಟರ್ ಪಾ ಪಾಕೆಟ್ ಎಲ್ಲ ತಂದಿದ್ರು ಅವರೇನೆ. ಈಗ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಂಡು ನೋಡಿ ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಲಾಸ್ಯ, ಮಾನ್ವಿಕು ಮಾನ್ವಿಕ್ ನೋಡ್ರಿ ಯಾವ ಥರ ಕೂತಿದ್ದಾನೆ, ಅವ್ನು ಎಲ್ಲಿಗೆ ಹೋದರೂ ಹಂಗೇನೆ. ಈಗ ಎಲ್ಲರೂ ಊಟ ಮಾಡಿಬಿಟ್ಟು ಮನೆ ಕಡೆ ಹೊರಟ್ವಿ. ನಿನ್ನೆ ಶನಿವಾರ ಅಲ್ಲ, ಇಲ್ಲಿ ಓಬಳಾಪುರದಲ್ಲಿ ಶ್ರೀರಾಮನವಮಿ ಹಬ್ಬ ಮಾಡಿದರು. ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲೂ. ಅಲ್ಲಿ ಅಂದರೆ ಊರಿನ ಜನಕ್ಕೆಲ್ಲ ಫುಲ್ಲಾಗಿ ಊಟ ಹಾಕ್ಸ್ತಾರೆ, ಯಾರಾದರೂ ಹೋಗ್ಬೋದು ಊಟ ಮಾಡೋದಕ್ಕೆ, ಅಷ್ಟೊಂದು ಅಡುಗೆ ಎಲ್ಲ ಮಾಡಿಸ್ಬಿಟ್ಟು ವರ್ಷ ವರ್ಷ ಅದೇ ಥರನೇ. ಇನ್ನು ಹಿಂದಿನ ವರ್ಷ ಹತ್ತು ವರ್ಷ ಎಲ್ಲನೂ ಒಬ್ಬಟ್ಟು ಊಟನೇ ಮಾಡಿಸಿದ್ರು. ತುಂಬ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಕರೆದಿದ್ರಲ್ಲ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಈಗ ರೆಡಿ ಆಗ್ತಾಯಿದ್ದೀವಿ. ನಾನು ಈ ಥರ ಸಿಲ್ವರ್ ಜರಿ ಸ್ಯಾರಿ ಹಾಕಿದ್ದೀನಿ ನೋಡಿ. ಸ್ಯಾರಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇರೆ ಊರಿಗೆ ಹೋಗ್ತಾ ಇದ್ದೀನಲ್ಲ, ಅದು ಬೇರೆ ಹಬ್ಬದ ದಿನ ಚೆನ್ನಾಗಿರುತ್ತೆ. ನಾನು ನಮ್ಮೂರ ಹಬ್ಬದಲ್ಲೂ ಹಾಕ್ಕೊಂಡಿಲ್ಲ, ಹಾಗಾಗಿ ಈ ಹಬ್ಬಕ್ಕಾದರೂ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸೀರೆನ ಒಂದು ಸಲ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಎರಡು ಸಾವಿರದ ಇನ್ನೂರೇನೋ ಕೊಟ್ಟಿದ್ದೆ, ಇಲ್ಲೇ ಲಿಂಗದಳ್ಳಿಯಲ್ಲೇ ತಗೊಂಡಿದ್ದು. ತುಂಬ ಚೆನ್ನಾಗಿರುತ್ತೆ. ಆದರೆ ಫುಲ್ಲು ನೈಟ್ ಟೈಮು ತುಂಬ ಬ್ರೈಟ್ನೆಸ್ಸಾಗಿ ಕಾಣಿಸ್ತಾ ಇರುತ್ತೆ, ಸಿಲ್ವರ್ ಜರಿ ಎಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ನೋಡಿರಿ, ಇಲ್ಲೇ ಈ ಫೋಕಸ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಲೈಟ್ ಫೋಕಸ್ಗೆ. ಮತ್ತು ಇನ್ನು ಔಟ್ಸೈಡ್ ಹೋದರೆ ತುಂಬ ಚೆನ್ನಾಗಿ ನಮ್ಮ ಸೀರೆನೇ ನೋಡ್ಬೇಕು ಆ ಥರ ಇರುತ್ತೆ, ಫೋಕಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೈಟ್ ಟೈಮೆಲ್ಲ ಅದನ್ನು ಹಾಕ್ಕೊಂಡೆ. ಈಗ ಬಂದ್ವಿ ನೋಡಿರಿ ಓಬಳಾಪುರದ ಹತ್ರ. ಎಂಟ್ರೆನ್ಸ್ ಈ ಥರ ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬ ಸೀರಿಯಸ್ ಸೀರಿಯಲ್ ಸೆಟ್ ಎಲ್ಲ ಬಿಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಇದು ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಹೊರಗಡೆ ನೋಡಿರಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದರು. ಫುಲ್ಲು ಸಂಜೆಯಿಂದನೂ ಊಟ ಮಾಡ್ತಾನೇ ಇದ್ದಾರಂತೆ, ಊಟ ಮಾಡಿ ಮಾಡಿ ಹೋಗ್ತಾಯಿದ್ದಾರೆ ಜನ. ಆದರೆ ಇನ್ನೂ ಕಡಿಮೆನೇ ಆಗಿರಲಿಲ್ಲ ಜನ. ಅದಕ್ಕೋಸ್ಕರ ನಾವೀಗ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದಿದ್ದು. ನೋಡಿ ಹೊರಗಡೆ ಇದು ದೇವಸ್ಥಾನ. ಇನ್ನೂ ಸಂಜೆ ನಾವು ಮಧ್ಯಾಹ್ನ ಒಂದು ಆರತಿಗಳೆಲ್ಲ ಮಾಡ್ತಾರೆ, ಅವಾಗ ಬಂದರೆ ತುಂಬ ಚೆನ್ನಾಗಿರೋದು ವೀಡಿಯೋ. ನಾವು ಅವಾಗ ಬರೋಕ್ಕಾಗಲಿಲ್ಲ, ನಮ್ಮ ನಮ್ಮ ಮನೆಯವ್ರಿಗೆ ಕೆಲಸ ಇತ್ತು. ಹಾಗಾಗಿ ನಾನು ಒಬ್ಬಳೇ ಎಲ್ಲಿ ಬರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಈಗ ಸಂಜೆ ಬಂದಿರೋದು. ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಕರೀತಾ ಇದ್ಲು ಬೆಳಿಗ್ಗೆಯಿಂದ ಬಾ ಬಾ ಅಂತ. ಅದಕ್ಕೆ ಈಗ ಟೈಮ್ ಸಿಕ್ತು, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಈಗ ದೇವ್ರು ನೋಡ್ರಿ ಈ ಥರ ಎಲ್ಲ ಆರತಿಗಳು ಕಟ್ಬಿಟ್ಟು ಇಲ್ಲೆಲ್ಲ ಇಟ್ಟಿದ್ದಾರೆ, ಪೂಜೆನೂ ಎಲ್ಲ ಮಾಡಿದ್ದಾರೆ ಆಗಲೇ. ಆದರೆ ಇಲ್ಲಿ ಪೂಜೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ, ಅದು ತೋರಿಸ್ಬೇಕಾಯಿತು. ಹಿಂದೆ ನಾನು ಹಿಂದಿನ ವರ್ಷ ತೋರಿಸಿದ್ದೀನಿ, ಯೂಟ್ಯೂಬ್ ವೀಡಿಯೋದಲ್ಲಿ ಇದೆ, ಚೆಕ್ ಮಾಡಿ ಒಂದು ಸಾರಿ. ಈಗ ನೋಡಿರಿ ಊಟಕ್ಕೆ ಅಂತ ಕೂತಿರೋ ನಮ್ಮ ಚಿಕ್ಕಪ್ಪ ಅವರೆಲ್ಲರೂ ಬಂದಿದ್ದರು, ಇದೇ ಊರವರೇ ಇವರೆಲ್ಲ ಕೂತಿದ್ರು. ಅದಕ್ಕೆ ಇದೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾವ್ರೆ. ಎಲ್ಲರೂ ತಮಾಷೆ ವೀಡಿಯೋ ಮಾಡ್ತಾವ್ರಂತ ಎಲ್ರಿಗೂ ನಗು ಬರ್ತೈತೆ. ಈಗ ಎಲ್ಲರೂ ಊಟಕ್ಕೆ ಕೂತಿದ್ರು. ನಾನು ಆ ಸೈಡ್ ನಿಂತ್ಕೊಂಡು ಸ್ವಲ್ಪ ಹೊತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಇವರೆಲ್ಲ ಅಲ್ಲಿ ನೋಡಿ ಅಲ್ಲಿ ಕೂರ್ತಾಯಿದ್ದು ನಮ್ಮ ಚಿಕ್ಕಪ್ಪ ಅವರಿಂದ. ಇದಾಗಿತ್ತು ಇವತ್ತಿನ ವೀಡಿಯೋ. ಸಿಗೋಣ.